ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಮೂವತ್ತೆರಡು. ಬಡಬ್ರಾಹ್ಮಣ ಗಂಧತಿಲಕದ ಪ್ರಭಾವ. ಇಂಡೋರ್ನಲ್ಲಿ ಮಳೆಯನ್ನು ಸುರಿಸಿದ ಮಾರುತಿ. ಶ್ರೀ ನಿತ್ಯಾನಂದರು ಯಥಾಪ್ರಕಾರ ಅನುಷ್ಠಾನಗಳನ್ನು ಮುಗಿಸಿಕೊಂಡು ಬಂದರು. ನಿತ್ಯಾನಂದನು ನಮಸ್ಕರಿಸಿ ಇಲ್ಲಿಯವರೆಗೆ ವಿವರಿಸಿದ ಲೀಲೆಗಳು ಆಶ್ಚರ್ಯ ಮತ್ತು ಅದ್ಭುತವಾಗಿದ್ದವು. ಅವರ ಕಾರ್ಯಗಳನ್ನು ಪರಿಪೂರ್ಣಗೊಳಿಸಲು ಶ್ರೀರಾಮರೇ ಕಂಕಣಬದ್ಧರಾಗಿರುವಂತೆ ತೋರುತ್ತದೆ. ಇನ್ನೂ ಅವರ ಜಗತ್ಕಲ್ಯಾಣ ಕಾರ್ಯಗಳನ್ನು ದಯವಿಟ್ಟು ತಿಳಿಸಿರಿ ಎಂದು ಬೇಡಿಕೊಂಡನು. ಆಗ ನಿತ್ಯಾನಂದರು ಆನಂದದಿಂದ, ಚಿರಂಜೀವಿಯೇ, ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಕಾರಣಜನ್ಮರು. ಒಂದು ದಿವ್ಯ ಪ್ರಣಾಳಿಕೆಯ ಪ್ರಕಾರ ಅವತರಿಸಿದ ಮಹಾಪುರುಷರು. ಅವರ ನುಡಿಯು ಸತ್ಯವಾದುದು, ಅವರ ಸಾಧನೆಯು ಶ್ರೇಷ್ಠವಾದುದು. ಅವರು ತಮ್ಮ ಸಾಧನೆಯೆಲ್ಲವನ್ನೂ ಜಗತ್ಕಲ್ಯಾಣಕ್ಕಾಗಿಯೇ ಧಾರೆ ಎರೆದಿರುವರಲ್ಲವೇ? ಆದುದರಿಂದ ದೈವವು ಅವರ ಸಂಕಲ್ಪಗಳನ್ನು ಯಶಸ್ವಿಗೊಳಿಸುತ್ತಿರುತ್ತದೆ ಎನ್ನುತ್ತಾ ನಂತರ ಹೀಗೆ ಮುಂದುವರಿಸಿದರು. ಬಡಬ್ರಾಹ್ಮಣ ಗಂಧತಿಲಕದ ಪ್ರಭಾವ. ಶ್ರೀ ಸಮರ್ಥರು ಒಂದು ಊರಿನಲ್ಲಿ ಸಂಕೀರ್ತನೆಯನ್ನು ಮಾಡುತ್ತಿದ್ದರು. ಕೊನೆಯವರೆವಿಗೂ ಒಬ್ಬ ಬ್ರಾಹ್ಮಣನು ಕೇಳುತ್ತಿದ್ದನು. ನಂತರ ಗುರುಗಳಿಗೆ ನಮಸ್ಕರಿಸಿ, ಸ್ವಾಮಿ ಸಮರ್ಥರೇ, ತಾವು ಎಷ್ಟೋ ಮಂದಿಗೆ ತಕ್ಕ ಪರಿಹಾರಗಳನ್ನು ಬೋಧಿಸುತ್ತಿರುವಿರಿ. ನಾನೊಬ್ಬ ಬಡಬ್ರಾಹ್ಮಣನು, ಯಾವ ನಿಯಮನಿಷ್ಠೆಗಳನ್ನೂ ಮಾಡಲಾರೆನು. ವೇದ ವಿದ್ಯೆಯನ್ನೂ ಕಲಿಯದ ಕಾರಣ ಧನವನ್ನು ಸಂಪಾದಿಸಲಾಗಲಿಲ್ಲ. ಸಂಸಾರ ಭಾರವೂ ಹೆಚ್ಚಾಗಿದೆ. ಇದ್ದ ಆಸ್ತಿಗಳನ್ನು ಮಾರಿಕೊಂಡು ಇಲ್ಲಿಯವರೆಗೆ ಜೀವನವನ್ನು ಸಾಗಿಸಿದೆವು. ಏನೂ ಮಾಡಲಾಗದೆ ಕೆಲಸಕ್ಕೆ ಬಾರದ ಸ್ಥಿತಿಯಲ್ಲಿದ್ದೇನೆ. ಮನೆಯವರೆಲ್ಲರೂ ನಿಂದಿಸುತ್ತಿದ್ದರೆ ನಾನು ಬಾಧೆ ಪಡುವುದು ಅನಿವಾರ್ಯವಾಗಿದೆ. ತಾವೇ ದಯೆ ತೋರಿಸಬೇಕು ಎಂದು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು ಅವನ ಅಜ್ಞಾನವನ್ನು ಕಂಡು ನಗುತ್ತಾ, ಹಾಗಾದರೆ ಈಗ ನಿನಗೇನು ಬೇಕು ಎಂದು ಕೇಳಿದರು. ಆತನು ಕೈಗಳನ್ನು ಜೋಡಿಸಿಕೊಂಡು, ನನಗೆ ಆಚರಿಸಲು ಸುಲಭವಾದ ನಿಯಮವನ್ನು ಅನುಗ್ರಹಿಸಿರಿ. ಮಂತ್ರಗಳು ಅಂದರೆ ಜಪವು ನನ್ನಿಂದಾಗುವುದಿಲ್ಲ ಎಂದು ಬೇಡಿದನು. ಶ್ರೀ ಸಮರ್ಥರು ಮನಸ್ಸಿನಲ್ಲಿ, ಎಂತಹ ಮೂರ್ಖರು ಈ ಪ್ರಜೆಗಳು, ಇಷ್ಟು ವಯಸ್ಸಾದರೂ ಸಂಸಾರ ಪೋಷಣೆಯ ಆಲೋಚನೆಯೇ ಹೊರತು ಜನ್ಮ ಧನ್ಯವಾಗುವ ಮಾರ್ಗ ಶ್ರೀರಾಮನಾಮ ಜಪದ ರುಚಿಯನ್ನು ಸವಿಯಬೇಕು ಎಂದುಕೊಳ್ಳುವುದಿಲ್ಲವಲ್ಲವೇ ಎಂದು ವಿಸ್ಮಯಗೊಂಡು, ಸರಿ, ನೀನೊಂದು ನಿಯಮವನ್ನು ಪಾಲಿಸು. ಪ್ರತಿದಿನ ಗಂಧದ ತಿಲಕವನ್ನು ಧರಿಸಿರುವ ವ್ಯಕ್ತಿಯನ್ನು ನೋಡಿದ ನಂತರವೇ ಊಟ ಮಾಡುತ್ತೇನೆ ಎಂಬ ಪ್ರತಿಜ್ಞೆಯನ್ನು ಮಾಡು ಎಂದು ಬೋಧಿಸಿದರು. ಆ ಬ್ರಾಹ್ಮಣನು ಬಹಳ ಸಂತೋಷಪಟ್ಟನು. ಏಕೆಂದರೆ ಆ ಊರಿನಲ್ಲಿ ಗಂಧದ ತಿಲಕವನ್ನು ಇಟ್ಟುಕೊಳ್ಳುವವರು ಬಹಳ ಜನರಿದ್ದರು. ಈ ನಿಯಮವನ್ನು ಪಾಲಿಸುವುದು ತುಂಬ ಸುಲಭ ಎಂದುಕೊಂಡನು. ಶ್ರೀ ಸಮರ್ಥರಿಗೆ ನಮಸ್ಕರಿಸಿದನು. ಇನ್ನು ಪ್ರತಿದಿನವೂ ಈ ನಿಯಮವನ್ನು ಪಾಲಿಸುತ್ತಿದ್ದನು. ಒಂದು ದಿನ ಈತನ ಅದೃಷ್ಟವೋ ದುರದೃಷ್ಟವೋ ಗಂಧವನ್ನಿಟ್ಟುಕೊಂಡ ಒಬ್ಬ ವ್ಯಕ್ತಿಯೂ ಕಾಣಿಸಲಿಲ್ಲ. ಎಲ್ಲ ಬೀದಿಗಳಲ್ಲೂ ತಿರುಗಿದನು. ನಂತರ ಊರಿನ ಹೊರಗೂ ಹೋದನು. ಅಲ್ಲಿಯೂ ಯಾರಿಲ್ಲ. ಕಾಲವು ಮೀರುತ್ತಿತ್ತು. ಹಸಿವಿನ ಬಾಧೆಯೂ ಹೆಚ್ಚಾಗುತ್ತಿತ್ತು. ಹೊತ್ತು ಮುಳುಗುತ್ತಿತ್ತು. ರಾತ್ರಿಯಾಯಿತು. ಜನ ಸಂಚಾರವೂ ಕಡಿಮೆಯಾಯಿತು. ಆದರೂ ಯಾರಾದರೂ ಬರುವರೇನೋ ಎಂದು ಕಾಯುತ್ತಿದ್ದನು. ಆತನಿಗೆ ಭಯವು ಶುರುವಾಯಿತು. ಇನ್ನೂ ಪ್ರಾರ್ಥಿಸತೊಡಗಿದನು. ಗುರುದೇವರೇ, ಏನೀ ಪರೀಕ್ಷೆ? ಇಂದು ನನಗೆ ಭೋಜನ ಪ್ರಾಪ್ತಿಯು ಇಲ್ಲವಾಗಿದೆ. ನಾನು ತಿನ್ನದಿದ್ದರೆ ನನ್ನ ಪತ್ನಿಯೂ ತಿನ್ನುವುದಿಲ್ಲ. ನಾನೇನು ಮಾಡಲಿ ಸ್ವಾಮಿ? ನಿನ್ನ ನಿಯಮವನ್ನು ಉಲ್ಲಂಘಿಸುವ ಪರಿಸ್ಥಿತಿಯು ಬರಬಾರದು. ಇದಕ್ಕಾಗಿ ತಮ್ಮ ಅನುಗ್ರಹವೂ ಬೇಕು ಎಂದು ಬೇಡಿಕೊಂಡನು. ಅಷ್ಟು ದೂರದಲ್ಲಿ ಒಂದು ಮರದ ಕೆಳಗೆ ಯಾರೋ ಮಾತನಾಡುತ್ತಿರುವಂತೆ ಕೇಳಿಸಿತು. ಈ ಬ್ರಾಹ್ಮಣನು ಎದ್ದು ಮೆಲ್ಲಗೆ ಅವರ ಬಳಿಗೆ ಹೋದನು. ಅವರು ಏನೋ ಚರ್ಚಿಸಿಕೊಳ್ಳುತ್ತಾ ಈತನ ಮುಖವನ್ನು ನೋಡಿದರು. ಅವರು ಈತನನ್ನು ನೋಡುವಾಗ ಈತನಿಗೆ ಅವರ ಮುಖಗಳಲ್ಲಿ ಸ್ಪಷ್ಟವಾದ ಗಂಧದ ತಿಲಕಗಳು ಕಾಣಿಸಿದವು. ಈ ಬ್ರಾಹ್ಮಣನಿಗೆ ಎಲ್ಲಿಲ್ಲದ ಸಂತೋಷ. ಬೆಳಿಗ್ಗೆಯಿಂದ ಕಾದೂ ಕಾದು ಯಾರೂ ಸಿಗಲಿಲ್ಲವಲ್ಲ ಎಂದುಕೊಳ್ಳುತ್ತಿದ್ದ ಆತನು ಅವರನ್ನು ನೋಡಿ ಸಿಕ್ಕರು ಸಿಕ್ಕರು ಎನ್ನುತ್ತಾ ಬೇಗ ಹೋಗಿ ಊಟ ಮಾಡೋಣ ಎಂದುಕೊಂಡು ಮನೆಗೆ ಹೊರಟನು. ಆ ನಾಲ್ವರು ಕಳ್ಳರು ಒಡವೆಗಳನ್ನು ಒಬ್ಬ ಸಾಹುಕಾರನ ಮನೆಯಿಂದ ಕದ್ದು ತಂದಿದ್ದರು. ಹಂಚಿಕೊಳ್ಳುತ್ತಿರುವಾಗ ಈತನು ನೋಡಿದನು. ಊರಿನೊಳಗೆ ಹೋಗಿ ಎಲ್ಲರನ್ನೂ ಕರೆದುಕೊಂಡು ಬರುತ್ತಾನೇನೋ ಎಂದು ಹೆದರಿದರು. ಆ ಬ್ರಾಹ್ಮಣನನ್ನು ಹಿಡಿದು ನಿಲ್ಲಿಸಿದರು. ಸ್ವಾಮಿ, ಯಾಕೆ ಕಿರಿಚಿಕೊಳ್ಳುತ್ತೀಯ? ನಿನಗೆ ಅರ್ಧ ಭಾಗವನ್ನು ಕೊಡುತ್ತೇವೆ, ಉಳಿದದ್ದನ್ನು ನಾವು ಹಂಚಿಕೊಳ್ಳುತ್ತೇವೆ. ಈ ರಹಸ್ಯವನ್ನು ಯಾರಿಗೂ ಹೇಳಬೇಡ ಎಂದರು. ಆಗ ಇವರು ಕಳ್ಳರು ಎಂದು ಅರ್ಥವಾಯಿತು. ಏನು, ಕಳ್ಳತನವನ್ನು ಮಾಡಿರುವುದೂ ಅಲ್ಲದೆ ಯಾರಿಗೂ ಹೇಳಬೇಡ ಎನ್ನುತ್ತೀರಾ? ಇಲ್ಲಿಯೇ ಇರಿ, ನಿಮ್ಮನ್ನು ಹಿಡಿದುಕೊಡುತ್ತೇನೆ ಎಂದು ಹೆದರಿಸಿದನು.
ಅವರೆಲ್ಲರೂ ಪಕ್ಕದ ಊರಿನವರೇ. ಈತನಿಗೆ ಅವರ ಪರಿಚಯವಿತ್ತು. ಇನ್ನು ಅವರು ಪ್ರಯೋಜನವಿಲ್ಲವೆಂದು ಆ ಒಡವೆಗಳನ್ನು ಆತನನ್ನೂ ಬಿಟ್ಟು ಬಿಟ್ಟು ಓಡಿಹೋದರು. ಹಾಗೆ ಬಿಟ್ಟು ಹೋದರೆ ಈತನನ್ನೇ ಕಳ್ಳನೆನ್ನುವರೆಂದು ಅವರ ಉದ್ದೇಶ. ಈತನಿಗೆ ಆ ಸಮಯದಲ್ಲಿ ಗುರುಗಳ ಸ್ಮರಣೆಯಿಂದ ಅಷ್ಟು ಧೈರ್ಯವು ಬಂದಿತು. ಕೂಡಲೇ ಆ ಒಡವೆಗಳನ್ನು ಮೂಟೆಗಟ್ಟಿಕೊಂಡು ಆ ಊರಿನ ಪಟೇಲನ ಮನೆಗೆ ಬಂದನು. ಅದೇ ಸಮಯಕ್ಕೆ ಪಟೇಲನ ಬಳಿಗೆ ಆ ಸಾಹುಕಾರನು ಬಂದು ತನ್ನ ಮನೆಯಲ್ಲಿ ಕಳ್ಳತನವಾಗಿದೆಯೆಂದು ದೂರು ಕೊಡುತ್ತಿದ್ದನು. ಆಗ ಈ ಬ್ರಾಹ್ಮಣನು ಹೊರಲಾರದೆ ಆ ಮೂಟೆಯನ್ನು ತಂದು ಅಲ್ಲಿಟ್ಟು, ಪಟೇಲರೇ, ಯಾರೋ ಕಳ್ಳರು ದೋಚಿಕೊಂಡು ಹೋಗುತ್ತಿದ್ದ ಈ ಸ್ವತ್ತನ್ನು ಅವರಿಂದ ಬಿಡಿಸಿಕೊಂಡು ತಂದಿದ್ದೇನೆ, ವಿಚಾರಿಸಿ ಅವರ ಸ್ವತ್ತನ್ನು ಅವರಿಗೆ ಒಪ್ಪಿಸಿರಿ ಎಂದು ಹೇಳಿದನು. ಪಟೇಲನಿಗೂ ಸಾಹುಕಾರನಿಗೂ ಆಶ್ಚರ್ಯವಾಯಿತು. ಪಟೇಲನು ಸಾಹುಕಾರನನ್ನು ಕುರಿತು, ಇದೇನಾ ನಿಮ್ಮ ಒಡವೆಗಳು, ನೋಡಿರಿ ಎಂದ ಕೂಡಲೇ ಸಾಹುಕಾರನು ನೋಡಿ ತನ್ನದೇ ಎಂದು ನಿರ್ಧರಿಸಿದನು. ಪಟೇಲನು ಅದನ್ನು ಸಾಹುಕಾರನಿಗೆ ಕೊಡುತ್ತಾ, ಈ ಬಡಬ್ರಾಹ್ಮಣನಿಗೆ ಏನಾದರೂ ಸ್ವಲ್ಪ ಧನವನ್ನು ಬಹುಕರಿಸುವಂತೆ ಹೇಳಿದನು. ಆ ಬ್ರಾಹ್ಮಣನು, ನಾನು ಹಾಗೆ ತೆಗೆದುಕೊಳ್ಳುವುದಿಲ್ಲ, ಬೇಡ, ನಾನು ಶ್ರೀ ಸಮರ್ಥರ ಭಕ್ತನು ಎಂದು ಹೇಳಿದನು. ಆಗ ಸಾಹುಕಾರನು, ಬ್ರಾಹ್ಮಣೋತ್ತಮನೇ, ನಾನು ಸ್ವಲ್ಪ ಧನವನ್ನು ಕೊಟ್ಟರೂ ಅದು ಬಹಳ ಕಾಲ ಇರುವುದಿಲ್ಲ, ಖರ್ಚಾಗಿ ಬಿಡುತ್ತದೆ. ನಿಮ್ಮಷ್ಟು ಪ್ರಾಮಾಣಿಕವಾದ ವ್ಯಕ್ತಿಯು ನನಗೆ ಬೇಕು. ನನ್ನ ಅಂಗಡಿಯಲ್ಲಿಯೂ ವ್ಯಾಪಾರದಲ್ಲಿಯೂ ಸಹಾಯವನ್ನು ಮಾಡುತ್ತಾ ಲೆಕ್ಕಾಚಾರಗಳನ್ನು ನೋಡಿಕೊಂಡರೆ ನಿಮ್ಮ ಕುಟುಂಬ ಪೋಷಣೆಗೆ ಬೇಕಾಗುವ ವಸ್ತುಗಳನ್ನು ಕೊಡುತ್ತೇನೆ, ಕೊನೆಯವರೆವಿಗೂ ನಿಮಗೆ ಆಶ್ರಯವಾಗಿರುತ್ತೇನೆ ಎಂದು ಮಾತು ಕೊಟ್ಟನು. ಆ ಬ್ರಾಹ್ಮಣನ ಕಷ್ಟವು ದೂರವಾಯಿತು. ಕುಟುಂಬದೊಂದಿಗೆ ಶ್ರೀ ಸಮರ್ಥರನ್ನು ಸ್ಮರಿಸಿಕೊಳ್ಳುತ್ತಾ ಪ್ರಶಾಂತವಾಗಿ ಜೀವಿಸಿದನು ಎಂದು ನಿತ್ಯಾನಂದರು, ವಿದ್ಯಾಸಾಗರನೇ, ಸದ್ಗುರುಗಳ ಮಾತಿನ ಪ್ರಭಾವವನ್ನು ನೋಡಿದೆಯಾ? ಅವರ ಜಾತಕಗಳನ್ನು ಹೇಗೆ ಬದಲಾಯಿಸುತ್ತದೆಯೋ ಗುರುಗೀತೆಯಲ್ಲಿ ಶಿವನು ಪಾರ್ವತಿಗೆ ಹೀಗೆ ಹೇಳಿರುವನು: ಧ್ಯಾನಮೂಲಂ ಗುರುರ್ಮೂರ್ತಿ ಪೂಜಾಮೂಲಂ ಗುರೋಃ ಪದಂ ಮಂತ್ರಮೂಲಂ ಗುರೋರ್ವಾಕ್ಯಂ ಮುಕ್ತಿಮೂಲಂ ಗುರೋಃ ಕೃಪಾ. ಗುರುದೇವರ ಮಾತನ್ನು ಮಂತ್ರವೆಂದು ಭಾವಿಸಬೇಕು. ಮಂತ್ರವೆಂದರೆ ರಹಸ್ಯವೆಂಬ ಅರ್ಥವೂ ಇದೆ. ಆ ರಹಸ್ಯವು ಏನೆಂದರೆ ಮನಾನಾತ್ ತ್ರಯತೆ ಇತಿ ಮಂತ್ರಃ.
ಎಂಬ ವಾಕ್ಯವನ್ನು ಅನುಸರಿಸಿ ಮನನವನ್ನು ಮಾಡುತ್ತಿದ್ದರೆ ಕಷ್ಟಗಳು ದೂರವಾಗುತ್ತದೆ, ಸಂಸಾರವನ್ನು ಪಾವನಗೊಳಿಸುತ್ತದೆ, ಗುರುವಿನ ಜ್ಞಾಪಕವನ್ನು ಮಾಡುತ್ತದೆ, ಗುರುಶಕ್ತಿಯನ್ನು ಗುರುತಿಸುವಂತೆ ಮಾಡುತ್ತದೆ, ಆ ಗುರುವನ್ನು ಧ್ಯಾನಿಸುವಂತೆ ಮಾಡುತ್ತದೆ, ಆ ಗುರುಪಾದಗಳನ್ನು ಆರಾಧಿಸುವಂತೆ ಮಾಡುತ್ತದೆ. ಇದೆಲ್ಲವನ್ನೂ ಮಾಡುತ್ತಿದ್ದರೆ ಪಾಪರಾಶಿಯೆಲ್ಲವೂ ನಾಶವಾಗಿ ಕೊನೆಗೆ ಮುಕ್ತಿ ಮಾರ್ಗವು ತೆರೆದುಕೊಳ್ಳುತ್ತದೆ. ವಿದ್ಯಾಸಾಗರನೇ, ದೋಣಿಯು ಚಿಕ್ಕದಾಗಿಯೇ ಇರುತ್ತದೆ, ಆದರೂ ನದಿಯನ್ನು ದಾಟಿಸುತ್ತದೆ. ನದಿಯನ್ನು ದಾಟಲು ನದಿಯಷ್ಟು ವಿಶಾಲವಾದ ದೋಣಿಯು ಬೇಕಿಲ್ಲ, ಸಮುದ್ರವನ್ನು ದಾಟಲು ಸಮುದ್ರದಷ್ಟು ಹಡಗು ಬೇಕಿಲ್ಲ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನೇಹಾಭಿಃ ಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ದೊಡ್ಡದಾದ ಸಮುದ್ರವನ್ನು ಚಿಕ್ಕದಾದ ದೋಣಿಯಿಂದ ದಾಟುವಂತೆ ಸ್ವಲ್ಪವಾಗಿ ಆಚರಿಸಲ್ಪಟ್ಟ ಧರ್ಮದಿಂದ ಭವಸಾಗರವನ್ನು ದಾಟಬಲ್ಲರು ಎಂದು ಹೇಳಿರುವನು. ನದಿಯ ಮತ್ತು ಸರೋವರದ ನೀರಿನಿಂದ ಎಷ್ಟು ಪ್ರಯೋಜನವೋ ಬಾಯಾರಿಕೆಯಾದವನಿಗೆ ಬಾವಿಯ ನೀರಿನಿಂದಲೂ ಅಷ್ಟೇ ಪ್ರಯೋಜನ, ಅಂದರೆ ಬಾಯಾರಿಕೆಯು ತೀರುವುದು. ಸಕಲ ವೇದಸಾರವು ಬ್ರಹ್ಮಜ್ಞಾನಿಯ ಬಳಿಯಲ್ಲಿ ಲಭಿಸುತ್ತದೆ. ಒಂದು ತಂಬಿಗೆಯ ನೀರಿನಿಂದ ಬಾಯಾರಿಕೆಯು ತೀರಿ ಹೋಗುವಾಗ ದೊಡ್ಡ ಪ್ರವಾಹವುಳ್ಳ ನದಿಯ ಬಳಿಗೆ ಯಾರೂ ಹೋಗುವುದಿಲ್ಲ. ಹಾಗೆಯೇ ಬ್ರಹ್ಮಜ್ಞಾನಿಯ ಸಹವಾಸವು ಲಭಿಸಿರುವವನಿಗೆ ಸಕಲ ವೇದಸಾರವು ಅಲ್ಲಿಯೇ ಸಿಗುತ್ತದೆ. ಯಾವಾನಾರ್ಥ ಉದಪಾನೆ ಸರ್ವತ್ ಸಂಪ್ಲುತೋದಕೆ ತಾವಾನ್ ಸರ್ವೇಷು ವೇದೇಷು ಬ್ರಾಹ್ಮಣಸ್ಯ ವಿಜಾನತಃ. ಆದುದರಿಂದ ವಿದ್ಯಾಸಾಗರನೇ, ಬ್ರಹ್ಮಜ್ಞಾನಿಯಾದ ಸದ್ಗುರುವನ್ನು ಪಡೆದವನಿಗೆ ಇಹಪರಗಳೆರಡೂ ಸುಲಭವಾಗಿ ಲಭಿಸುತ್ತದೆ. ಮಾರುತಿಯ ಕೃಪೆಯಿಂದ ಇಂದೋರಿನಲ್ಲಿ ಮಳೆ. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ದೇಶ ಸಂಚಾರವನ್ನು ಮಾಡುತ್ತಾ ತೆಲಂಗಾಣ ಪ್ರದೇಶದ ಸಾರಂಗಪುರ್ಗೆ ಹತ್ತಿರದಲ್ಲಿರುವ ಇಂದೋರು ಎಂಬ ಗ್ರಾಮಕ್ಕೆ ಬಂದರು. ಊರ ಹೊರಗಿನ ಒಂದು ಗುಡ್ಡದ ಮೇಲೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಿದ್ದರು. ಪಕ್ಕದಲ್ಲಿಯೇ ಒಂದು ಕೆರೆಯಿತ್ತು. ಆ ಕೆರೆಯಲ್ಲಿಯೂ ನೀರು ಸ್ವಲ್ಪವೇ ಇತ್ತು. ಒಂದು ದಿನ ಬೆಳಿಗ್ಗೆಯಿಂದ ಸುಮಾರು ಐವತ್ತು ಮಂದಿ ಬ್ರಾಹ್ಮಣರು ಒಗ್ಗೂಡಿ ಆ ನೀರಿನಲ್ಲಿ ಸ್ನಾನವನ್ನು ಮಾಡಿ ಸೊಂಟದಷ್ಟು ನೀರಿನಲ್ಲಿ ನಿಂತುಕೊಂಡು ಅನುಷ್ಠಾನವನ್ನು ಮಾಡುತ್ತಿದ್ದರು. ಶ್ರೀ ಸಮರ್ಥರು ಅಲ್ಲಿಗೆ ಹೋಗಿ ಆ ಬ್ರಾಹ್ಮಣರನ್ನು ಕುರಿತು, ಆರ್ಯರೇ, ನೀವು ಮಾಡುತ್ತಿರುವ ಅನುಷ್ಠಾನವೇನು? ಏನನ್ನು ಬಯಸಿ ಹೀಗೆ ಮಾಡುತ್ತಿರುವಿರಿ ಎಂದು ಕೇಳಿದರು. ಅವರು ಪ್ರತಿ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ಈ ಪ್ರದೇಶದಲ್ಲಿ ಮಳೆಯಿಲ್ಲ.
ಮಳೆಯಿಲ್ಲದೆ ಬೆಳೆಯಿಲ್ಲ. ಅದಕ್ಕೆ ನಮ್ಮ ಗ್ರಾಮಾಧಿಕಾರಿಗೆ ಅವರ ಮೇಲಾಧಿಕಾರಿಯಿಂದ ಒತ್ತಡವು ಹೇರಲ್ಪಟ್ಟಿದೆ. ನಿಮ್ಮ ಗ್ರಾಮದಲ್ಲಿ ಅಷ್ಟು ಮಂದಿ ಬ್ರಾಹ್ಮಣರು ಇರುವರೆಂದು ತಿಳಿಯಿತು. ಅವರಿಂದ ಮಂತ್ರಗಳನ್ನು ಓದಿಸಿ ಮಳೆಯನ್ನು ಬರಿಸುವಂತೆ ಹೇಳಿ. ಇಲ್ಲದಿದ್ದರೆ ಎಲ್ಲರೂ ಮಹಮದೀಯರಾಗಿ ಮತಾಂತರಗೊಳ್ಳಬೇಕಾಗುತ್ತದೆ ಎಂದು ಹೆದರಿಸಿ ಪತ್ರವನ್ನು ಬರೆದಿದ್ದಾರಂತೆ. ನಮಗೆ ಪ್ರಾಣ ಸಂಕಟ ಉಂಟಾಗಿದೆ. ಆದುದರಿಂದ ವರುಣಮಂತ್ರ ಜಪವನ್ನು ಮಾಡುತ್ತಿದ್ದೇವೆ. ಆ ಭಗವಂತನ ದಯೆಯಿಂದ ಮಳೆಯು ಬಂದರೆ ಸರಿ, ಇಲ್ಲದಿದ್ದರೆ ನಮಗೇನು ಶಿಕ್ಷೆಗಳು ಕಾದಿವೆಯೋ ಎಂದು ಭಯಪಡುತ್ತಿದ್ದೇವೆ ಎಂದು ನೊಂದುಕೊಂಡರು. ಶ್ರೀ ಸಮರ್ಥರು, ಬ್ರಾಹ್ಮಣೋತ್ತಮರೇ, ಮಳೆ ಬರುವುದಕ್ಕೆ ನಾನೊಂದು ಉಪಾಯವನ್ನು ಹೇಳುತ್ತೇನೆ. ನೀವು ಅದನ್ನು ಆಚರಿಸಿದರೆ ತಪ್ಪದೆ ಮಳೆಯು ಬರುತ್ತದೆ ಎಂದರು. ಸ್ವಾಮಿ, ಇನ್ನೇಕೆ ತಡ? ಹೇಳಿರಿ, ಮಾಡುತ್ತೇವೆ. ನಮ್ಮ ಪ್ರಾಣ ಮಾನ ಧನಗಳನ್ನು ಕಾಪಾಡಿದವರಾಗುತ್ತೀರಿ. ತಾವು ಯಾರೋ ನಮಗೆ ದೇವರಂತೆ ಸಂಕಟ ಪರಿಸ್ಥಿತಿಯಲ್ಲಿ ಬಂದಿರುವಿರಿ ಎನ್ನುತ್ತಾ ಎಲ್ಲರೂ ನಮಸ್ಕರಿಸಿದರು. ಶ್ರೀ ಸಮರ್ಥರು ಅವರನ್ನು ಆ ಗುಡ್ಡದ ಬಳಿಗೆ ಕರೆದುಕೊಂಡು ಹೋದರು. ಅಲ್ಲಿ ಒಂದು ಬಂಡೆಯ ಮೇಲೆ ಇದ್ದಲಿನಿಂದ ಮಾರುತಿಯ ರೂಪವನ್ನು ಬರೆದರು. ಅದಕ್ಕೆ ಒಂದು ಉತ್ತರೀಯವನ್ನು ಹೊದಿಸಿದರು. ಓ ಬ್ರಾಹ್ಮಣರೇ, ನೀವೆಲ್ಲರೂ ಇಲ್ಲಿ ನಮಕ ಚಮಕಗಳಿಂದ ರುದ್ರಾಭಿಷೇಕವನ್ನು ಮಾಡಿರಿ ಎಂದರು. ಅವರೆಲ್ಲರೂ ಊರಿನೊಳಗೆ ಹೋಗಿ ಮಡಕೆ ಬಿಂದಿಗೆಗಳನ್ನು ತಂದರು. ಕೆಲವರು ಕೆರೆಯಿಂದ ನೀರನ್ನು ತಂದುಕೊಡುತ್ತಿದ್ದರೆ ಕೆಲವರು ರುದ್ರಾಭಿಷೇಕವನ್ನು ಮಾಡುತ್ತಿದ್ದರು. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗಳವರೆವಿಗೂ ಮಾಡಿದ ಮೇಲೆ ನೈವೇದ್ಯವನ್ನು ಮಾಡಬೇಕೆಂಬ ಆಲೋಚನೆಯುಂಟಾಯಿತು. ಶ್ರೀ ಸಮರ್ಥರ ಬಳಿಗೆ ಹೋಗಿ, ಸ್ವಾಮಿ, ನೈವೇದ್ಯವು ಹೇಗೆ ಎಂದರು. ಎಲ್ಲವೂ ಸಿದ್ಧವಾಗಿವೆ, ನೈವೇದ್ಯವನ್ನು ಮಾಡಿರಿ ಎನ್ನುತ್ತಾ ಒಂದು ಪೊದರೆಯ ಕಡೆಗೆ ಬೆರಳನ್ನು ತೋರಿಸಿದರು. ಬ್ರಾಹ್ಮಣರು ಆಶ್ಚರ್ಯದಿಂದ ಹೋಗಿ ನೋಡಿದರು. ಅಲ್ಲಿ ವಿಧ ವಿಧವಾದ ಅಡುಗೆಗಳು ತುಂಬಿರುವ ದೊಡ್ಡ ದೊಡ್ಡ ಪಾತ್ರೆಗಳಿದ್ದವು. ಸಂತೋಷದಿಂದ ನೈವೇದ್ಯವನ್ನು ಮಾಡಲು ಮುಂದಾದರು. ಶ್ರೀ ಸಮರ್ಥರು ಆ ಉತ್ತರೀಯವನ್ನು ತೆಗೆದರು. ಅಲ್ಲಿ ಮಾರುತಿಯ ಆಕಾರವು ಮೂಡಿತ್ತು. ಅದನ್ನು ಕಂಡು ಎಲ್ಲರೂ ಮೂಕವಿಸ್ಮಿತರಾದರು. ಕೂಡಲೇ ಮಾರುತಿಯೇ ಶಿವ, ಶಿವನೇ ಮಾರುತಿ ಎಂದು ಅವರಿಗೆ ಅರ್ಥವಾಯಿತು. ನೈವೇದ್ಯವನ್ನು ಮಾಡಿ ಆರತಿಯನ್ನು ಬೆಳಗಿದರು. ಎಲ್ಲರೂ ಆನಂದದಿಂದ ಪ್ರಸಾದವನ್ನು ತಿಂದರು. ಶ್ರೀ ಸಮರ್ಥರೊಂದಿಗೆ ಸೇರಿ ಎಲ್ಲರೂ ಒಂದು ಮರದ ಕೆಳಗೆ ಕುಳಿತರು. ಮಾರುತಿಯ ಮಹಿಮೆಗಳನ್ನು ಹೇಳಿಕೊಳ್ಳುತ್ತಿದ್ದರು. ಕಪ್ಪಾದ ಮೋಡಗಳುಂಟಾಗಿ ಕುಂಭವೃಷ್ಟಿಯು ಸುರಿಯಲಾರಂಭಿಸಿತು. ಆಗ ಮನೆಗೆ ಹೋಗಲು ಮುಂತಾದ ಬ್ರಾಹ್ಮಣರನ್ನು ಅಲ್ಲಿಯೇ ಇರುವಂತೆ ಸಮರ್ಥರು ಸೂಚಿಸಿದರು. ಅವರು ಕುಳಿತಿರುವಷ್ಟು ಜಾಗದಲ್ಲಿ ಮಾತ್ರ ಒಂದು ಹನಿಯೂ ಬಿದ್ದಿರಲಿಲ್ಲ. ಆದರೆ ಸುತ್ತಮುತ್ತಲ ಪ್ರದೇಶದಲ್ಲೆಲ್ಲ ಮಳೆಯೋ ಮಳೆ. ಮಳೆಯು ಸ್ವಲ್ಪ ಕಡಿಮೆಯಾದೊಡನೆ ಗ್ರಾಮಸ್ಥರೆಲ್ಲರೂ ಗ್ರಾಮಾಧಿಕಾರಿಯೊಂದಿಗೆ ಹೊರಟು ಮಳೆಯನ್ನು ಸುರಿಸುವಂತೆ ಪ್ರೋತ್ಸಾಹಿಸಿದೆವು. ಆ ಬ್ರಾಹ್ಮಣರು ಕೆರೆಯಲ್ಲಿಯೇ ಸಿಕ್ಕಿಹಾಕಿಕೊಂಡಿರುವರೇನೋ ಎಂದುಕೊಳ್ಳುತ್ತಾ ಓಡೋಡಿ ಬಂದರು. ನೋಡಿದರೆ ಬ್ರಾಹ್ಮಣರೆಲ್ಲರೂ ಮರದ ಕೆಳಗೇ ಕುಳಿತಿದ್ದರು. ಅವರ ಮೇಲೆ ಒಂದು ಹನಿಯೂ ಬಿದ್ದಿರಲಿಲ್ಲ. ಎಲ್ಲರಿಗೂ ಆಶ್ಚರ್ಯವೇ. ಅವರ ಮಧ್ಯದಲ್ಲಿ ದಿವ್ಯ ತೇಜಸ್ಸಿನಿಂದ ಕೂಡಿದ ಶ್ರೀ ಸಮರ್ಥರೂ ಆಸೀನರಾಗಿದ್ದರು. ಶ್ರೀ ಸಮರ್ಥರೂ ಆಸೀನರಾಗಿದ್ದರು. ಗ್ರಾಮಾಧಿಕಾರಿಯು, ಬ್ರಾಹ್ಮಣರೇ, ತಮ್ಮನ್ನು ಸನ್ಮಾನಿಸಬೇಕಾಗಿದೆ. ಭಗವಂತನ ಕೃಪೆಯನ್ನು ನಮಗೆ ಮಳೆಯ ರೂಪದಲ್ಲಿ ಒದಗಿಸಿರುವಿರಿ, ನಮ್ಮ ಗೌರವವನ್ನು ಕಾಪಾಡಿರುವಿರಿ ಎಂದು ಹೊಗಳಿದನು. ಆಗ ಆ ಬ್ರಾಹ್ಮಣರು ನಡೆದದ್ದನ್ನೆಲ್ಲ ಹೇಳಿ ಸ್ವಾಮಿಯವರನ್ನು ತೋರಿಸಿ ಎಲ್ಲವೂ ಇವರ ಪ್ರಭಾವವೇ ಎಂದು ತಿಳಿಸಿದರು. ಬಂದವರಿಗೆ ಪ್ರಸಾದವನ್ನು ಕೊಡಲು ನೋಡಿದರೆ ಆ ಅಡುಗೆಯ ಪಾತ್ರೆಗಳೆಲ್ಲವೂ ಮಾಯವಾಗಿದ್ದವು. ಇದನ್ನೆಲ್ಲ ಗಮನಿಸಿ ಶ್ರೀ ಸ್ವಾಮಿಯವರನ್ನು ಕುರಿತು, ತಾವು ಯಾರೋ ಮಹಾತ್ಮರು, ಸಮರ್ಥ ಸದ್ಗುರುಗಳು, ನಮ್ಮನ್ನುದ್ಧರಿಸಲು ಬಂದವರು, ತಮ್ಮ ನಾಮಧೇಯವನ್ನು ತಿಳಿಸಿರಿ ಎಂದಾಗ, ಶ್ರೀರಾಮನೇ ಎಲ್ಲಕ್ಕೂ ಅಧಿಕಾರಿ, ಸಾಮರ್ಥ್ಯವೆಲ್ಲ ಆತನದೇ ಎನ್ನುತ್ತಾ ಜಯ ಜಯ ರಘುವೀರ ಸಮರ್ಥ ಎಂದರು. ಅದನ್ನು ಕೇಳಿ ಆ ಗಾಂಭೀರ್ಯತೆಯನ್ನು ಗಮನಿಸಿದ ಕೆಲವರು ಇವರೇ ಶಿವಾಜಿಯವರ ಗುರುಗಳೆಂದು, ಮಹಾರಾಷ್ಟ್ರದ ಸ್ವಾತಂತ್ರ್ಯಕ್ಕೆ ಮೂಲ ಪುರುಷರಾದ ಸಮರ್ಥ ರಾಮದಾಸ ಸ್ವಾಮಿಗಳೆಂದು ಗುರುತಿಸಿದರು. ಮತ್ತೊಂದು ಸಲ ಶ್ರೀ ಸಮರ್ಥರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಶ್ರೀ ಸಮರ್ಥರು, ಆರ್ಯರೇ, ತಾವು ವೇದನಾರಾಯಣರು, ಭೂದೇವತೆಗಳು. ನಮ್ಮ ಬಳಿ ಏನಿದೆ? ಶ್ರೀರಾಮಪ್ರಭುವಿನ ಮಹಿಮೆಯು ಎಲ್ಲೆಲ್ಲಿಯೂ ತುಂಬಿದೆ. ಈ ಮಾನವ ಶರೀರವನ್ನು ಏಕೆ ಸುತ್ತುತ್ತಿರುವಿರಿ ಎನ್ನುತ್ತಿದ್ದರೆ ಅವರು ಮೇಳ ತಾಳಗಳೊಂದಿಗೆ ಶ್ರೀ ಸಮರ್ಥರನ್ನು, ಆ ಬ್ರಾಹ್ಮಣರನ್ನು ತಮ್ಮ ಊರಿಗೆ ಕರೆದುಕೊಂಡು ಹೋದರು. ಅಂದು ಪ್ರತಿ ಮನೆಯಲ್ಲಿಯೂ ಹಬ್ಬದಂತೆ ಭಾವಿಸಿದರು. ಆ ಗ್ರಾಮಸ್ಥರನ್ನು ಕಾಪಾಡುವುದಕ್ಕಾಗಿ ಅಲ್ಲಿ ಮಾರುತಿಯನ್ನು ಏರ್ಪಡಿಸಿರುವಂತೆ ಸಮರ್ಥರು ಹೇಳಿದರು. ಗ್ರಾಮದಲ್ಲಿಯೂ ಮಠ ಮಂದಿರಗಳನ್ನು ಏರ್ಪಡಿಸುವಂತೆ ಪ್ರಾರ್ಥಿಸಿದರು. ನಂತರ ಅಲ್ಲಿ ಮಠವನ್ನು ಮಂದಿರವನ್ನು ನಿರ್ಮಿಸಿದರು. ಮಠದಲ್ಲಿ ಹನುಮಂತನನ್ನು, ಮಂದಿರದಲ್ಲಿ ಕೋದಂಡರಾಮನನ್ನು ಪ್ರತಿಷ್ಠಿಸಿದರು. ಮಠಾಧಿಪತಿಯಾಗಿ ಉದ್ಧವನು ಕೆಲ ವರ್ಷಗಳ ಕಾಲ ಇದ್ದನು. ಶ್ರೀ ಸಮರ್ಥರು ಕುಳಿತಿದ್ದ ಗುಡ್ಡದ ಮೇಲಿನಿಂದ ಆ ಆಂಜನೇಯನ ಮೇಲಕ್ಕೆ ನೀರು ಧಾರೆಯಾಗಿ ಬೀಳುವುದು ಅಲ್ಲಿನ ವಿಶೇಷ. ಅಲ್ಲಿನ ಕಲ್ಲುಗಳ ಮೇಲೆ ಒಂದು ಶ್ಲೋಕವು ಬರೆಯಲ್ಪಟ್ಟಿದೆ. ಶ್ರೀರಾಮ ಭಕ್ತ ಮುಳರೆ ಪ್ರಸನ್ನ ಸಾನುಕೂಲಾರೆ ಸಮರ್ಥ ತಾಯಾಗುಣಿ ತಯಾಸ್ ಸರ್ವಠೇ ಗಣೆ ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.